ಸರ್, ನಿನ್ನೆ ರಾಹುಲ್ ಗಾಂಧಿ ಅವರು ರಾಜ್ಯಕ್ಕೆ ಬಂದಿದ್ರು.
ಹ್ಞೂ ಹ್ಞೂ
ರಾಜ್ಯಕ್ಕೆ ಬಂದು ಎಲ್ಲ ಗೆದ್ದ ಎಂಪಿಗಳ ಜೊತೆಗೆ, ಪರಾಜಿತ ಅಭ್ಯರ್ಥಿಗಳ ಜೊತೆಗೆಲ್ಲ ಸಭೆ ಮಾಡಿದ್ರು. ಮತ್ತೆ ಸಚಿವರಿಗೂ ಕೂಡ ಯಾಕೆ ಹಿನ್ನಡೆ ಆಯ್ತು ಅನ್ನೋಂತ ಒಂದಷ್ಟು ವರದಿಯನ್ನ ಕೇಳಿದಾರಂತ.
ಹ್ಞೂ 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 ಹಾಗೆ ಇಲ್ಲ, ಆ ರೀತಿ ಯಾವುದೂ ಇಲ್ಲ. ಇವತ್ತು ಕೆಲವೇ ಎರಡೇ ನಿಮಿಷದಲ್ಲಿ ನಮ್ಮ ಸುರ್ಜೇವಾಲ ಅವರು ಹೇಳಿದರು ಏನೇನಾಗಿದೆ ಚಿತ್ರಣ ಅಂಥೇಳಿ, ಎಲ್ಲಿ ನಮ್ಗೆ ಯಾಕೆ ಹಿನ್ನಡೆ ಆಗಿದೆ, ಎಲ್ಲೆಲ್ಲಿ ಏನು ಕಾಂಬಿನೇಷನ್ಸ್ ಆಗಿದಾವೆ ಹೆಂಗೆಲ್ಲ ಅಂತೇಳಿ ಕೂಡ ನಮಗೂ ಸ್ವಲ್ಪ ಅದನ್ನು ನಾನು ಇಲ್ಲಿ ಬಹಿರಂಗ ಪಡ್ಸೋಕ್ಕಾಗೋದಿಲ್ಲ. ಸ್ವಲ್ಪ ಚರ್ಚೆ ಆಯಿತು ಮತ್ತು ಎಲ್ಲೆಲ್ಲಿ ಇವತ್ತು ನಮ್ಗೆ ಹಿನ್ನಡೆ ಆಗಿದೆ ಅದೆಲ್ಲ ಕೂಡ ಚರ್ಚೆ ಆಗಿದೆ. ಅದಕ್ಕೆ ಅಷ್ಟೇ, ಇದು ಒಂದು ಐದು ನಿಮಿಷಕ್ಕಿಂತ ಜಾಸ್ತಿ ಆಗಿಲ್ಲ ಅದು ಮೀಟಿಂಗು. ಅದಕ್ಕೆ ಎಲ್ಲ ಡಿಟೇಲ್ಡ್ ಒಂದು ರಿವ್ಯೂ ಮಾಡಿರಿ ಅಂಥೇಳಿ ರಿವ್ಯೂ ಮಾಡ್ತೀವಿ ಅಂತೇಳಿ ಇವರು ಸುರ್ಜೇವಾಲ ಹೇಳಿದರು. ಡಿಟೇಲ್ ರಿವ್ಯೂ ಮಾಡಿ ನಾವು ಅದನ್ನು ಮಾಡೋಣ ಅಂತ ಹೇಳಿದ್ದಾರೆ. ಅಷ್ಟಕ್ಕೆ ಅದು
ರಿಪೋರ್ಟ್ ಕಾರ್ಡ್ ಕೇಳಿದ್ದಾರೆ ಯಾವ ಯಾವ
ಅದೇ ಸುರ್ಜೇವಾಲ ಅವರೇ, ನಾವು ಆತ್ಮಾವಲೋಕನ ಮಾಡ್ಕೋತೀವಿ, ನಾವೇ ಹೇಳ್ತಾ ಇದ್ದೀವಲ್ಲ ಎಲ್ಲೆಲ್ಲಿ ನಾವು ತಪ್ಪಿದ್ದೀವಿ ಅಂಥೇಳಿ. ಅವರೇನು ಕೇಳಿಲ್ಲ, ನಾವೇ ಹೇಳ್ತಾ ಇದ್ದೀವಿ ಎಲ್ಲಿ ಹೆಂಗೆ ಆಯಿತು, ಮುಂದೆ ನಮ್ಮ ರಾಜಕೀಯ ಇದಕ್ಕೆ ನಾವು ಯಾವ ರೀತಿ ಮುನ್ನಡಿಬೇಕು ಅಂತೇಳಿ ನಾವೇ ಇದು ಸಿ ಇದನ್ನು ಪರಾಮರ್ಶೆ ಮಾಡಿ ಏನೇನಾಗಿದೆ ಇದು ಮಾಡ್ತೀವಿ ಅಂಥೇಳಿ ಸುರ್ಜೇವಾಲ ಅವರು ಕೂಡ ಹೇಳಿದಾರೆ. ನಾವು ಕೂಡ ಅದನ್ನೇ ಪಕ್ಷದಲ್ಲಿ ಅದನ್ನೇ ಕೂಡ ನಾವು ಕೂಡ ಸೋತ ಮೇಲೆ ನಾವು ಕೂಡ ಅದನ್ನೇ ಕೆಲವು ಕಡೆ ಸೋತ ಮೇಲೆ ಕೆಲವು ಕಡೆ ಗೆದ್ದಿದ್ದೀವಿ, ಕೆಲವು ಕಡೆ ಸೋತಿದ್ದೀವಿ, ಯಾವ ಕಾರಣದಿಂದ ಸೋತಿದ್ದೀವಿ, ಎಲ್ಲ ಹಿನ್ನಡೆ ಆಗಿದೆ, ಮುಂದೆ ನಮ್ಮ ನಡೆ ಹೇಗಿರಬೇಕು, ಯಾವ ರೀತಿ ನಾವು ಪಕ್ಷವನ್ನು ಮುನ್ನಡೆಸ್ಕೊಂಡು ಹೋಗ್ಬೇಕು, ಮಜಬೂತ್ ಮಾಡಬೇಕು ಅನ್ನೋದು ಇರುವಂಥ ಪ್ರಶ್ನೆ.
ಸರ್, ಸಚಿವರ ಮೌಲ್ಯಮಾಪನ ಆಗಲಿದೆ ಅನ್ನೋಂಥದ್ದು ಏನ್ ಸರ್ ಮಾನದಂಡ ಮೌಲ್ಯಮಾಪನ?
ಯಾರು ಹೇಳಿದ್ರು ಮೌಲ್ಯಮಾಪನ ಮಾಡ್ತಾರೆ ಅಂತ?
ಆ ರೀತಿ ಸುರ್ಜೇವಾಲ ಅವರು
ಹಂತ ಹಂತ ಯಾವುದೂ ಆಗಿಲ್ಲ. ಸಚಿವರ ಮೌಲ್ಯಮಾಪನ, ಶಾಸಕರ ಮೌಲ್ಯಮಾಪನ ಅಂತ ಯಾವುದು ಕೂಡ ಇಲ್ಲ. ನೆಕ್ಸ್ಟ್.
ಸರ್, ಈಗ ಮೂರನೇ ಬಾರಿ narendra modi ಅವರು ಪ್ರಧಾನಿಯಾಗಿ ಅಧಿಕಾರ ಸ್ವೀಕಾರ ಮಾಡ್ತಿದ್ದಾರೆ.
ಇನ್ನೊಂದು
ಹ್ಞೂ ಹ್ಞೂ ಅದೇ ಗೊತ್ತಲ್ಲ, ಮೊದಲು ಎರಡು ಬಾರಿ narendra modi ಅವರಿಗೆ ಒಂದು ಬಹುಮತ ಇತ್ತು. ಸ್ವಂತ ಬಲದಿಂದ ಬಿ ಜೆ ಪಿಯವರು ನಮ್ಮದೇನು ಮ್ಯಾಜಿಕ್ ಫಿಗರ್ ಇದೆ ಎರಡುನೂರ ಎಪ್ಪತ್ತೆರಡನ್ನು ದಾಟಿದ್ರು ಅವರು, ಮುನ್ನೂರ ಮೂರು ಸೀಟ್ಗಳನ್ನು ಹೊಸಲ ಹೊಂದಿದ್ರು. ಈಗ narendra modi ಭಾಳಷ್ಟು ದುರ್ಬಲಗೊಂಡಿದ್ದಾರೆ. ಯಾಕಂದರೆ ಅವರು ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವ್ರ ಮೇಲೆ ಅವಲಂಬಿತ ಆಗಿದ್ದಾರೆ. ಇದು ಭಾಳಷ್ಟು ಯಾವಾಗ ಏನು ಬೇಕಾದರೂ ಆಗ್ಬೋದು. ಮುಂದೆ ಯಾವಾಗ ಪಾರ್ಲಿಮೆಂಟ್ ಚುನಾವಣೆಯೂ ಕೂಡ ಇದೇನು ಐದು ವರ್ಷ ನಮ್ಗೆ ಹೋಗ್ತದೆ ಅಂಥೇಳಿ ಬಹುಶಃ ಯಾರೂ ಕೂಡ ವಿಶ್ವಾಸ ಇಟ್ಟಿಲ್ಲ. ಯಾಕಂದರೆ ತಮ್ಮ ನೋಡಿದಿರಿ, ವಿಶೇಷವಾಗಿ ನಮ್ಮ ಬಿಹಾರದ ಮುಖಂಡರು ಇವತ್ತು ನಿತೀಶ್ ಕುಮಾರ್ ಅವರು ಯಾವಾಗ ಯಾವಾಗ ಅವರೇನು ಐದು ನಿಮಿಷ ಕೂಡ ನಾವು ವಿಚಾರ ಮಾಡೋದಲ್ಲ, ಪಲ್ಟಿ ಹೊಡ್ಯಾಕೆ ಇವತ್ತೊಂದು ದಿವಸ. ಹೀಗಾಗಿ ಯಾವಾಗ ಬೇಕಾದ್ರೆ ಏನು ಬೇಕಾದ ಆಗ್ಬೋದು. ನಾನು ಹೇಳಿದ್ದೆ ಹಿಂದೆ ಮಹಾರಾಷ್ಟ್ರದಲ್ಲಿ ನೋಡಿ ಹೆಂಗಾಗ್ತದೆ ಅಂಥೇಳಿ. ಶಿಂದೆ ಒಂದು ಸಲ ಹೇಳಿದಾಗ ನೆನಪಿದೆ ನಿಮ್ಗೆ? ಶಿಂದೆ ಹೇಳಿದಾಗ ಕರ್ನಾಟಕ ಸರ್ಕಾರವನ್ನು ನಾವು ಬದಲಾಯಿಸ್ತೀವಿ ಅಂತ ಹೇಳಿದಾಗ ನಾನು ಹೇಳಿದೆ, ಮೊದಲು ಅವ್ರದ್ದೇ ಕಷ್ಟ ಇದೆ, ಯಾಕಂದ್ರೆ ಅಲ್ಲಿ ಉದ್ಧವ್ ಠಾಕ್ರೆಗೆ ಮತ್ತು ಶರದ್ ಪವಾರ್ ಅವ್ರಿಗೆ ಭಾಳ ಸಹಾನುಭೂತಿ ಇದೆ, ಜನರ ಒಲವು ಅವ್ರ ಕಡೆ ಆಗಿದೆ ಅಂತ ಹೇಳಿ. ಸತ್ಯ ಆಗಿಲ್ವಾ ಈಗ?
ಮತ್ತು ಅದನ್ನು ಕೂಡ ಹೇಳಿದೆ ನಾನು, ಎರಡುನೂರ ಹೋದ ಸಲ ಮುನ್ನೂರ ಮೂರು ಸೀಟನ್ನು ಗಳಿಸಿದ್ರು, ಈ ಸಲ ಅಷ್ಟು ಸೀಟ್ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಯು ಪಿಯಲ್ಲಿ ಕನಿಷ್ಠ ಪಕ್ಷ ಇಪ್ಪತ್ತು ಸೀಟ್ ಕಳ್ಕೊತಾರೆ, ರಾಜಸ್ಥಾನದಲ್ಲಿ ಹತ್ತು ಸೀಟ್ ಕಳ್ಕೊತಾರೆ, ಮಹಾರಾಷ್ಟ್ರದಲ್ಲಿ ಹದಿನೈದು ಇಪ್ಪತ್ತು ಸೀಟ್ ಕಳ್ಕೊತಾರೆ. ನಾ ಈ ಮಾತನ್ನು ಹೇಳಿದ್ದೆ, ಸುಮಾರು ಎರಡುನೂರ ನಲವತ್ತು ದಾಟದಲ್ಲ ಅಂಥೇಳಿ, ಸತ್ಯ ಆಗಿದೆ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಇಷ್ಟೇ ನಮಗೆ ನಮಗೆ ನಾವು ಒಂಬತ್ತನ್ನು ಈಗ ಪಡ್ಕೊಂಡಿದ್ದೀವಿ. ನಮ್ಮ ಮಿನಿಮಮ್ ಇರೋ ದಿವಸ ನಾವು ಹದಿನಾಲ್ಕು ಆಗಬೇಕಾಗಿತ್ತು. ಇನ್ನು ಐದು ಸೀಟ್ ನಮಗೆ ಇಲ್ಲಿ ಹೊರತ ಬಿದ್ದಿದೆ. ಯಾವ ಕಾರಣ ಬಿದ್ದಿದೆ, ಏನು ಬಿದ್ದಿದೆ ಅದೆಲ್ಲನೂ ಕೂಡ ನಾವು ಪಕ್ಷದಲ್ಲಿ ನಾವು ಚರ್ಚೆ ಮಾಡ್ತೀವಿ. ನಮಗೂ ಸ್ವಲ್ಪ ಸ್ವಲ್ಪ ಗೊತ್ತಿದೆ, ಅದನ್ನೆಲ್ಲ ಪಕ್ಷದಲ್ಲಿ ನಾಲ್ಕು ಗೋಡೆ ಮಧ್ಯದಲ್ಲಿ ನಾವು ಶೇರ್ ಮಾಡಿ ಅದಕ್ಕೆ ಪರಿಹಾರನ ಕಂಡುಕೊಳ್ತೀವಿ.
ಲಿಂಗಾಯತ್ ಮತ್ತು ಒಕ್ಕಲಿಗ ಕಾಂಬಿನೇಷನ್ ವರ್ಕೌಟ್ ಆಯ್ತಾ ಅಂತ ಸರ್?
ಅದೆಲ್ಲ ಕೂಡ ಪಕ್ಷದಲ್ಲಿ ಚರ್ಚೆ ಮಾಡ್ತೀವಿ. ಒಮ್ಮಿಂದೊಮ್ಮೆ ನಾವು ಯಾವುದೇ ಒಂದು ಸ ಸಮಾಜದ ಮೇಲೆ ಯಾರನ್ನೋ ಒಬ್ಬರ ಮೇಲೆ ದೂಷಿಸಲಿಕ್ಕೆ ನಾವು ಸಾಧ್ಯ ಇಲ್ಲ, ಅದು ಮಾಡೋಕ್ಕೂ ಕೂಡ ಬಾರ್ದು. ಅದೇ ಕುಡಿದ್ರು ಕೂಡ ನಾವು ಎಲ್ಲಿ ತಪ್ಪಿದ್ದೀವಿ, ಯಾವ ಸಮುದಾಯ ನಮ್ಮ ಕೈ ಹಿಡಿದಿದೆ, ಯಾವ ಸಮುದಾಯ ನಮ್ಮ ಕೈ ಹಿಡಿದಿಲ್ಲ, ನಮ್ಮ ಗ್ಯಾರಂಟಿಗಳು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗಿದಾವೆ ಎಲ್ಲನೂ ಕೂಡ ಬರ್ತಾವೆ ವಿಷಯಗಳು ಎಲ್ಲನೂ ಕೂಡ.
ನಿಮ್ಗೆ ಅನ್ಸುತ್ತೆ ಸರ್, ಈ ಚುನಾವಣೆಯಲ್ಲಿ ಲಿಂಗಾಯತ ಸಮುದಾಯ ಕೈ ಹಿಡಿದಿದೆ ಅಂತ?
ಹಾಂ
ಕಾಂಗ್ರೆಸ್ ಪಕ್ಷಕ್ಕೆ ಲಿಂಗಾಯತ ಸಮುದಾಯ ಕೈ ಹಿಡಿದಿದೆ ಅಂತ ಅನ್ಸುತ್ತೆ?
ನೋಡಿ, ಕೆಲವು ಕಡೆ ಕೆಲವು ಈಗ ಈಗ ಹೈದರಾಬಾದ್ ಕರ್ನಾಟಕದ ಐದಕ್ಕೆ ಐದು ಸೀಟ್ ಗೆದ್ದಿದ್ದೀವಿ, ಅಲ್ಲಿ ಲಿಂಗಾಯತರಿದ್ದಾರೆ. ಲಿಂಗಾಯತರು ಸ್ಪ್ರೆಡ್ ಔಟ್ ಎವ್ರಿವೇರ್. ಮತ್ತು ಐದಕ್ಕೆ ಐದು ಸೀಟ್ ಗೆದ್ದಾಗ ಹೈದರಾಬಾದ್ ಕರ್ನಾಟಕ ಲಿಂಗಾಯತ ಕೈ ಹಿಡಿದಾರೆ, ಕೆಲವು ಕಡೆ ಹಿಡಿದಿದ್ದಾರೆ, ಕೆಲವು ಕಡೆ ಹಿಡಿದಿಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.